ಎಲ್ಲರಿಗೂ ನಮಸ್ಕಾರ.
19 ಫೆಬ್ರವರಿ 2025, ಬುಧವಾರ.
ನಮ್ಮ Mohan Crazy Kannada ಚಾನಲಲ್ಲಿ ರೈತರಿಗೋಸ್ಕರ ಚೆನ್ನೈ ಕೊಯಂಬೇಡು ಮಾರ್ಕೆಟ್ನ ರೇಟ್ಸು ದಿನವೂ ಅಪ್ಡೇಟ್ ಆಗುತ್ತೆ. ನಿಮಗೆ ಡೈಲಿ ನೋಟಿಫಿಕೇಶನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನಲ್ಲಾದರೆ ಇಟ್ಕೊಳ್ಳಿ. ಇನ್ನು ಈ ವಿಡಿಯೋಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ. ಡೈಲಿ ಮಾರ್ಕೆಟ್ ವಿಡಿಯೋಸ್ ಆದರೆ ನಮ್ಮ ಚಾನಲಲ್ಲಿ ಬರುತ್ತೆ. ಇನ್ನು ಹೋಗಿ ಇವತ್ತಿನ ತರಕಾರಿ ರೇಟ್ಗಳನ್ನು ನೋಡಿಬಿಡೋಣ, ಬನ್ನಿ ಹೋಗೋಣ.
ಗೆಣಸುಗಡ್ಡೆ 1 ಕೆಜಿ 15ರಿಂದ 20 ರೂಪಾಯಿ ಟಾಪ್ ರೇಟು. ಸ್ವೀಟ್ ಕಾರ್ನ್ 10ರಿಂದ 15 ರೂಪಾಯಿ ಟಾಪ್ ರೇಟು. ಸೌತೆಕಾಯಿ 15ರಿಂದ 20 ರೂಪಾಯಿ. ಪೆನ್ಸಿಲ್ ಬೀನ್ಸ್ 30ರಿಂದ 40 ರೂಪಾಯಿ ಟಾಪ್ ರೇಟು. ವೈಟ್ ಬೀನ್ಸ್ 25ರಿಂದ 30 ರೂಪಾಯಿ. ಉಜಾಲ ಬದನೆಕಾಯಿ 10ರಿಂದ 15 ರೂಪಾಯಿ. ಪನ್ನೀರ್ ಹಾಗಲಕಾಯಿ 10 ಕೆಜಿ ಬ್ಯಾಗು 300ರಿಂದ 350 ರೂಪಾಯಿ. ಅವರೆಕಾಯಿ 25ರಿಂದ 35 ರೂಪಾಯಿ. ಬೀಟ್ರೋಟ್ 12ರಿಂದ 16 ರೂಪಾಯಿ. ಹಾಗಲಕಾಯಿ 25ರಿಂದ 35 ರೂಪಾಯಿ. ಬಾಟಲ್ ಬದನೆಕಾಯಿ 10ರಿಂದ 20 ರೂಪಾಯಿ. ಬದನೆಕಾಯಿ 10ರಿಂದ 15 ರೂಪಾಯಿ ಟಾಪ್ ರೇಟು. ಕೋಸು ಕ್ಯಾಬೇಜ್ 4ರಿಂದ 8 ರೂಪಾಯಿ 1 ಕೆಜಿ. ಕ್ಯಾಪ್ಸಿಕಮ್ 10ರಿಂದ 25 ರೂಪಾಯಿ. ಕ್ಯಾರೆಟ್ 40ರಿಂದ 50 ರೂಪಾಯಿ. ಕ್ಯಾಲಿಫ್ಲವರ್ ಹೂಕೋಸು 8ರಿಂದ 12 ರೂಪಾಯಿ. ಚೌಚೌ ಬದನೆಕಾಯಿ 10ರಿಂದ 15 ರೂಪಾಯಿ. ಚುಕಿಡಿಕಾಯಿ 15ರಿಂದ 25 ರೂಪಾಯಿ. ತೆಂಗಿನಕಾಯಿ 25ರಿಂದ 45 ರೂಪಾಯಿ. ನುಗ್ಗೆಕಾಯಿ 60ರಿಂದ 80 ರೂಪಾಯಿ. ಶುಂಠಿ 40ರಿಂದ 70 ರೂಪಾಯಿ. ಮೆಣಸಿನಕಾಯಿ 20ರಿಂದ 30 ರೂಪಾಯಿ. ಬೆಂಡೆಕಾಯಿ 40ರಿಂದ 60 ರೂಪಾಯಿ. ನೌಕೋಲ್ 12ರಿಂದ 15 ರೂಪಾಯಿ. ದೊಡ್ಡ ಈರುಳ್ಳಿ 20ರಿಂದ 40 ರೂಪಾಯಿ. ಸಣ್ಣ ಈರುಳ್ಳಿ 30ರಿಂದ 60 ರೂಪಾಯಿ. ಹೀರೆಕಾಯಿ 25ರಿಂದ 40 ರೂಪಾಯಿ. ಆಲೂಗಡ್ಡೆ 15ರಿಂದ 23 ರೂಪಾಯಿ. ಮುಲ್ಲಂಗಿ 10ರಿಂದ 15 ರೂಪಾಯಿ. ಪಡವಲಕಾಯಿ 20ರಿಂದ 30 ರೂಪಾಯಿ. ಸೋರೆಕಾಯಿ 15ರಿಂದ 25 ರೂಪಾಯಿ. ಟೊಮೆಟೊ ಬಂದು 14ರಿಂದ ಸ್ಟಾರ್ಟ್ ಆಗಿ 25 ರೂಪಾಯಿ 1 ಕೆಜಿ ಟೊಮೊಟೊ.
ಇದು ಇವತ್ತಿನ ಸ್ಟಾರ್ಟಿಂಗ್ ಪ್ರೈಸಿಂದ ಟಾಪ್ ರೇಟ್ವರೆಗೂ ಇರುವ ದರಗಳು. ನಿಮಗೆ ಇಂಥ ಇನ್ಫಾರ್ಮೇಷನ್ ಡೈಲಿ ಅಪ್ಡೇಟ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಆನಲ್ಲಿ ಇಟ್ಕೊಳ್ಳಿ. ನಮ್ಮ ರೈತರಿಗೋಸ್ಕರನೇ ಇದು ಈ ವಿಡಿಯೋಸ್ ಆದರೆ ಮಾಡ್ತಾಯಿದ್ದೀನಿ. ಇನ್ನು thank you for watching. Jai Hind.